ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಆ್ಯಕ್ಚುಲಿ ಬುಧವಾರದ ವ್ಲಾಗು, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎರಡು ಮೂರು ದಿವಸ ಬಿಟ್ಕೊಂಡು. ಮಾವಿನಕಾಯಿನ ಗಾಜಿನ ಜಾಡಿಲಿ ಇಡಿ ಅಂತ ಹೇಳ್ತಾ ಇದ್ರಿ. ಸೊ ನಾವು ಕೂಡ ಹಾಗೇನೆ ಇಟ್ಟಿದ್ದೀವಿ. ಅದು ಒಣಗೋದಕ್ಕೆ ಅಂತ ಅಂದ್ಬಿಟ್ಟು ಆ ಥರ ಯೂಸ್ ಮಾಡ್ತಾ ಇದ್ವಿ ಅಷ್ಟೇ. ಆ್ಯಂಡ್ ಬೆಳಗ್ಗೆನೇ ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡಿದ್ರು. ನಾನು ಈ ಕಡೆ ಹಾಲೆಲ್ಲ ಕಾಯಿಸಿ ಹಾಲೆಲ್ಲ ಹುಕ್ ಹುಕ್ಕಿಸ್ಬಿಟ್ಟಿದ್ದೆ ನಾನು ಕೆಳಗಡೆ. ನನಗೊಂದು ಲೋಟ, ನನ್ನ ಮಗಳಿಗೊಂದು ಲೋಟ ಹಾಲೆಲ್ಲ ಕಾಯಿಸ್ಕೊತಾ ಇದ್ದೆ. ನಂದೇನಿದ್ರು ಪ್ರೋಟೀನ್ ಪೌಡರು, ಬಾದಾಮ್ ಪೌಡರು ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಅಂತ ತೊಗೊತೀನಿ. ಬಟ್ ಅದನ್ನು ಕೆಲವೊಂದ್ಸಲಿ ಮರ್ತೋಗೇ ಇರ್ತೀನಿ ನಾನು. ಆ್ಯಂಡ್ ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಕೊಂಡು, ಮನೆಗಿನೆ ಎಲ್ಲ ಒರೆಸ್ಕೊಂಡು ನೀಟಾಗೆಲ್ಲ ರೆಡಿ ಆಗಿಬಿಟ್ಟು ನೋಡಿ ಈ ರೀತಿ ಸಿಂಪಲಾಗಿ ರೆಡಿಯಾಗಿ ಹೊರಟ್ವಿ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ಮಾವವರ ತಂಗಿ ಮನೇಲಿ ಊಟಕ್ಕೆ ಕರೆದಿದ್ದಾರೆ ಎಲ್ರೂ, ನನ್ನ ಆದ್ನಿ, ನಮ್ಮತ್ತೆ, ನನ್ನ ಮಕ್ಕಳು ಎಲ್ಲ ಹೋಗ್ತಾ ಇದ್ದೀನಿ. ಇವಾಗ ಅವ್ರು ಮುಂದೆ ಹೋದ್ರು, ನಾನು ಇವಾಗ ಹೊರಡ್ತೀನಿ. ನಾನು ಬೀಗ ಹಾಕೊಂಡು ಹೋಗುವಷ್ಟರಲ್ಲಿ ಅವ್ರು ಎಷ್ಟು ದೂರ ಹೋಗಿದಾರೆ ಆಲ್ರೆಡಿ, ನಾನು ಇನ್ನ ಎಲ್ಲಿದ್ದೀನಿ. ನನಗೆ ನಡಿಯಕ್ಕಾಗಲ್ಲ, ಬಿಸಿಲು ಬೇರೆ, ನಮಗ್ ನಡೆದು ರೂಢಿ ಇಲ್ಲ, ಅದೊಂದು ಪ್ರಾಬ್ಲಮ್. ಏನಮ್ಮ ಬಿಸಿಲು. ಏನು ಮಾಡಲ್ಲ ಅದು, ಬಾ ನೋಡ, ಅಲ್ಲೊಂದು ನಿಂತೈತೆ, ಇಲ್ಲೊಂದು ಬತ್ತೈತೆ. ಆ್ಯಕ್ಚುಲಿ ನಿನ್ನೆ ಬಂದಿದ್ವಲ್ಲ, ಸೇಮ್ ಅವ್ರ ಮನೆಗೆ ಹೋಗ್ತಾ ಇರೋದು. ಇವರು ನಮ್ಮ ಮಾವಂಗೆ ನಾಲ್ಕನೇವ್ರು ಐದನೇವರು ತಂಗಿ ಇರಬೇಕು. ಎಕ್ಸಾಕ್ಟ್ಲಿ ನೆನ್ಪರ್ತಾ ಇಲ್ಲ ನನಗೂ. ಇಲ್ಲೇ ಒಂದು ನಮ್ಮ ಪಕ್ಕದ ಏರಿಯಾದಲ್ಲಿದ್ದಾರೆ. ಅವರೊಂದು ಸ್ಪೆಷಲ್ ಆಗಿ ಬಸ್ಸಾರು ಚಿಕನ್ ಏನೋ ಮಾಡ್ತೀವಿ ಅಂತ ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದೀವಿ. ಇವಾಗ ಒಂದು ಒಂದೂವರೆ ಏನೋ ಆಗಿದೆ. ನಾನು ಯಾವತ್ತೂ ಅದನ್ನು ಟ್ರೈ ಮಾಡಿರಲಿಲ್ಲ, ಟೇಸ್ಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಆಲ್ರೆಡಿ ನನ್ನ ಮಗ ನನ್ನ ಆದ್ನೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ.
ಬನ್ರಿ ಬನ್ರಿ ಈ ಕಡೆ.
ಮನೆಗೆ ಹೋದ್ವಿ. ಹೋಗಿದ ತಕ್ಷಣ ಟಿಫನ್ ಬೆಳಗ್ಗೆ ಮಾಡಿದ್ದಿದ್ದಲ್ವ, ಸೊ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಅಷ್ಟಾಗಿತ್ತು. ನಾವೇ ಬಡಿಸ್ಕೊಂಡು ತಿಂತಾಯಿದ್ವಿ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ನಾನು ಹೆಂಗಿರುತ್ತೋ ಏನೋ, ಸೇಮ್ ನಾಟಿ ಕೋಳಿ ಸಾಂಬಾರು ಟೈಪ್ ಇರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಆ ಕಡೆ ಬಸ್ಸಾರು ಅಲ್ಲ, ಈ ಕಡೆ ಕೋಳಿ ಸಾರು ಅಲ್ಲ, ಡಿಫ್ರೆಂಟ್ ಟೇಸ್ಟ್ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಅವ್ರು ಮಾಡೋದನ್ನು ಶೂಟ್ ಮಾಡ್ಕೊಂಡು ನಿಮಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ನನಗೆ ಬೆಳಗ್ಗೆ ಅವ್ರ ಮನೆಗೆ ಹೋಗೋದಕ್ಕೆ ಟೈಮ್ ಆಗಲಿಲ್ಲ. ಈ ಕಡೆ ನೋಡಿ ಸಪ್ರೇಟು ಕೋಳಿನ ಫ್ರೈ ಮಾಡಿದರು, ಅದಂತೂ ಇನ್ನೂ ಟೇಸ್ಟು ಚೆನ್ನಾಗಿತ್ತು. ಮುದ್ದೆ ಜೊತೆಗೆ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಆ್ಯಂಡ್ ಯಾರೆಲ್ಲ ಮನೇಲಿ ಈ ಬಸ್ಸಾರು ಕೋಳಿ ಸಾರು ಮಾಡ್ತೀರಾ ನನಗೂ ಕೂಡ ಕಮೆಂಟ್ ಮಾಡಿ. ನಾನು ಯಾವತ್ತೂ ಮಾಡಿರಲಿಲ್ಲ.
ಚಿನ್ನಿ ನೋಡಿದ್ರೆ, ಚಿನ್ನಿ ಐಸ್ ಕ್ರೀಮ್ ನೋಡಿದ್ರೆ ಈಗ
ನನ್ನ ಮಗಳಿಗೆ ಐಸ್ ಕ್ರೀಮ್ ತಿನ್ನಬೇಡ ಅಂತ ಹೇಳ್ಬಿಟ್ಟು ನಾನೇ ಐಸ್ ಕ್ರೀಮ್ ತಿನ್ನೋದಕ್ಕೆ ಬಂದೆ ನೋಡಿ. ಫೇವ್ರೆಟ್ ನನಗೆ.
ಅಂತೆ.
ಹ್ಮ್.
ಹ್ಞೂ, ಆಯ್ತು.
ಹಾ ಹಾ, ಇವಳು ತಿನ್ಬೋದಾ?
ನಿಂಗೋಸ್ಕರ ಎಲ್ಲ ಹೇಳು. ನೀನು ಅವಳು ಯಾಕೆ? ಬಸ್ಸಾರು ಚೆನ್ನಾಗಿತ್ತು, ಸಾಂಬಾರು.
ಆ ಇವಳ ಡೈಲಿ ಎರಡು ಮೂರು ತಿನ್ಬೋದು.
ಅಯ್ಯೋ, ಬಾರಲೇ, ಎಲ್ಕ್ ಹೋಗೋದು ಹುಡಿಕೊಂಡು ನಾಟಿ ಕೋಳಿನ.
ನೋಡ್ದ, ವಿಶುನೇ ತಿನ್ಬೋದಂತೆ.
ಅಯ್ಯೋ, ಅದಕ್ಕೋಸ್ಕರ ಹೋಗಿ ತರೋರು ಯಾರು, ಮಾಡೋರು ಯಾರು ಹೇಳು.
ಹ್ಮ್.
ಹ್ಮ್. ಹೋಗ್ ಆಯ್ತು, ಹೋಗಿ ತಗೋಬರೋ ಮಾಡೋಣ. ಹ್ಮ್, ಬರಲ್ಲೇನು ಹಂಗಾದ್ರೆ?
ಚಿನ್ನಿ.
ಹ್ಮ್, ಬಂದು ಊಟ ಮಾಡ್ಕೊಂಡು ಬೆಳಗ್ಗೆ ಹೋಗಿದ್ರಾಗಿರೋದಾನೆ.
ಅಲ್ಲೇನಪ್ಪ ನೀನು ಅಲ್ಲಿ ತೋರ್ಸು. ಏಯ್, ಅಲ್ಲಿ.
ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಮನೆ ಕಡೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ, ಇಷ್ಟ ಆಯಿತು ನನಗೆ. ಅವ್ರ ಹತ್ರ ರೆಸಿಪಿ ಕೇಳ್ಕೊಂಡು ನಾನು ನೆಕ್ಸ್ಟ್ ಸಲ ನಿಮಗೆ ಪ್ರಿಪೇರ್ ಮಾಡಿ ತೋರಿಸ್ತೀನಿ. ಇದ್ರ ನಡುವೆ ನನಗೆ ಏನು ಬೇಜಾರಾಗುತ್ತೆ, ಎಲ್ಲರೂ ಸೇರಿದಾಗ, ಮನೆಯವರೆಲ್ಲ ಸೇರಿದಾಗ ಏನೊಂದು ಬೇಜಾರಾಗುತ್ತೆ ಅಂದರೆ, ನನ್ನ ಹಸ್ಬೆಂಡ್ನ ತುಂಬ ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಅವ್ರು ಇದ್ದಿದ್ರೆ ಹಂಗಿರ್ಬೋದಿತ್ತು ಹಿಂಗಿರ್ಬೋದಿತ್ತು ಅಂತ ತುಂಬ ಬೇಜಾರಾಗೋಯ್ತು. ಅದೊಂಥರ ನನಗೆ. ಎಲ್ಲರ ನಡುವೆ ನಾನು ನಗ್ನಗ್ತಾ ಚೆನ್ನಾಗಿರ್ತೀನಿ, ಅವ್ರ ಮುಂದೆ ನಾನು ತೋರಿಸ್ಕೊಳ್ಳಲ್ಲ. ಬಟ್ ಒಳಗಡೆ ಬಂದು ಈ ರೀತಿ ನೋಡಿ ಕಣ್ಣು ಒರೆಸ್ಕೊಂಡು ತಿರ್ಗಾ ಸ್ಟ್ರಾಂಗ್ ಆಗಿ ಎದ್ದು ಆಚೆ ಹೋಗ್ತೀನಿ, ಏನೂ ಆಗಿಲ್ಲ ಅನ್ನೋ ಥರ. ಹಾಗೇನೆ ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸರಿ ಇರು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಬಂದೆ.
ಈಗ ನಾನು ಮಕ್ಳಿಗೆ ಬಟ್ಟೆ ತಗೊಳ್ಳೋಣ ಅಂತ ಒಂದ್ ಶಾಪ್ ನೋಡಿದ್ದೆ ನಾನು, ಯಾವಾಗ್ಲೂ ನೋಡ್ತಾ ಇದ್ದೆ. ಸೊ ಇವಾಗ ಅಲ್ಲಿಗೆ ಬಂದಿದ್ದೀನಿ, ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಯಲಂಕದಲ್ಲಿದು. ಬನ್ನಿ ನೋಡೋಣ. ಮಾಸ್ಕ್ ಇಲ್ಲ ಅಂತಂದ್ರೆ ಧೂಳು, ಪೊಲ್ಯೂಷನ್ಸ್ ಜಾಸ್ತಿ. ನೋಡಿ, ಇಲ್ಲಿ ಒಂದು ಎಕ್ಸ್ಪೋರ್ಟ್ಸ್ ಏನೋ ಶಾಪ್ ಇದೆ, ಯಾವಾಗ್ಲೂ ನೋಡ್ತಿದ್ದೆ, ನೋಡೋಣ ಟ್ರೈ ಮಾಡೋಣ ಹೆಂಗಿದೆ ಅಂತ. ನೋಡಿ ಇಲ್ಲಿದೆ, ಆಚೆಗಡೆಯಿಂದ ಏನೋ ಬಟ್ಟೆಗಳು ಚೆನ್ನಾಗ್ ಕಾಣಿಸ್ತಿದಾವೆ, ಒಳಗಡೆ ಹೋಗಿ ನೋಡ್ತೀನಿ, ನೋಡೋಣ ಚೆನ್ನಾಗಿದೆ, ನಿಮ್ಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಡೈಲಿ ವೇರ್ಸ್ ಅಲ್ವಾ, ಸೊ ಹಂಗಾಗಿ ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀನಿ. ನೋಡಿ ಇಲ್ಲಿ ಆಚೆ ಕಡೆಯಿಂದ ಕಲೆಕ್ಷನ್ಸ್ ಚೆನ್ನಾಗಿದೆ ಅಲ್ವಾ, ಸೊ ಒಳಗಡೆ ಹೋಗಿ ನೋಡೋಣ.
ಪರವಾಗಿಲ್ಲ, ತೊಗೊಬೋದು, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಪಾರ್ಟಿ ವೇರ್ಸು ಮತ್ತು ಎಲ್ಲ ಮಿಕ್ಸೆಡ್ ಕಲೆಕ್ಷನ್ಸ್ ಇತ್ತು, ಮತ್ತು ದೊಡ್ಡೋರ್ಗೂ ಸಹ ಇತ್ತು, ನಂಗೆ ಗೊತ್ತಿರಲಿಲ್ಲ. ಬಟ್ ನನ್ನ ಮಕ್ಳಿಗೆ ಒಂದು ಎರಡು ಮೂರು ಇಷ್ಟ ಆಯಿತು ಅಂತ ಹೇಳಿ ಪರ್ಚೇಸ್ ಮಾಡಿಕೊಂಡೆ. ಆ್ಯಂಡ್ ಡೈಲಿ ವೇರ್ಸ್ ಅಂತ ಏನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಡೈಲಿ ವೇರ್ಸ್ ಎಲ್ಲ ಡಿಮಾರ್ಟಲ್ಲೇ ಸರಿ ತೊಗೊಳ್ಳೋಣ ಅಂತ ಹೇಳಿ ಡಿಮಾರ್ಟ್ ಕಡೆ ಹೊರಟೆ ನಾನು. ಆನ್ the ವೇನೇ ಇತ್ತು, ಸೊ ಹಾಗಾಗಿ ಹೆಂಗೂ ನನಗೆ ಬೇಜಾರಾಗ್ಬಿಟ್ಟಿತ್ತಲ್ಲ, ಸ್ವಲ್ಪ ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡೋಣ. ಆಮೇಲೆ ನನ್ನ ಮಗಳಿಗೆ ಇವಾಗ ಅವಳು ಉದ್ದ ಆಗ್ತಾ ಇದ್ದಾಳೆ, ಮತ್ತು ಇಯರ್ಸ್ ಇಯರ್ಸ್ ಜಾಸ್ತಿ ಆದಂಗೆ ಮಕ್ಳಿಗೆ ಬಟ್ಟೆಗಳಾಗಲ್ಲ, ಟೈಟ್ ಆಗುತ್ತೆ. ಸೊ ಹಾಗಾಗಿ ಹೋಗಿ ಪರ್ಚೇಸ್ ಮಾಡ್ಬಿಡೋಣ ಅಂತ ಹೇಳಿ ಹೊರಟೆ. ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು ಡಿಮಾರ್ಟಲ್ಲಿ ಈ ಸಲ, ಯಲಹಂಕ ಡಿಮಾರ್ಟಲ್ಲಿ. ಆ್ಯಂಡ್ ಮಕ್ಳಿಗೂ ಅಷ್ಟೇ ಈ ವಾಟರ್ ಬಾಟಲ್ಸ್ ಆಗಿರ್ಬೋದು, ಮತ್ತು ಸಿಕ್ಕಾಪಟ್ಟೆ ಇವಾಗ ಸ್ಕೂಲ್ ಬ್ಯಾಗ್ಸ್ ಅಂತೆ, ಸ್ಟೇಷನರೀಸು ತುಂಬ ಚೆನ್ನಾಗಿತ್ತು. ನಾನು ಇವನ್ನೆಲ್ಲ ನನ್ನ ಮಗಳಿಗೆ ಯಾವಾಗಪ್ಪ ಕೊಡಿಸೋದು ಅಂತ ಅನ್ನಿಸ್ತಿತ್ತು. ಅವಳು ಸ್ಕೂಲ್ಗೆ ಯಾವಾಗ ಹೋಗ್ತಾಳೆ ಅಂತ ಅನ್ನಿಸ್ತಿದೆ ನಿಜವಾಗ್ಲೂ. ಇದೆಲ್ಲ ಬುಕ್ಸು, ಬ್ಯಾಗ್ಸ್ ಇವೆಲ್ಲ ಯಾವಾಗ ಹಾಕೊಂಡು ಹೋಗ್ತಾಳೆ ಅಂತ. ನೋಡಿ ಇಷ್ಟೆಲ್ಲ ಪರ್ಚೇಸ್ ಮಾಡಿದೆ, ಇಬ್ಬರು ಮಕ್ಳಿಗೂ ಮತ್ತು ನನಗೂ ಸೇರಿಸಿ ಪರ್ಚೇಸ್ ಮಾಡಿದೆ. ಡೈಲಿ ವೇರ್ಸ್ ಅಂತಲೇ ಮೂರು ಜನಕ್ಕೂ ಮಾಡಿಕೊಂಡೆ. ಪರವಾಗಿಲ್ಲ, ಅಫೋರ್ಡಬಲ್ ಅಂತ ಅನ್ನಿಸ್ತು. ಸೊ ತಗೊಂಡು ಮನೆ ಕಡೆ ಹೊರಟೆ ನಾನು. ನಾನೇ ಒಬ್ಬಳೇ ಬಂದಿದ್ದೆ, ಒಬ್ಬಳೇ ಹೋದೆ. ಆ್ಯಂಡ್ ಮನೆಗೆ ಹೋಗಿದ ತಕ್ಷಣ ಸುಮಾರು ಒಂದು ನಾಲ್ಕರಿಂದ ಐದು ವೆರೈಟಿ ನೆಂಚ್ಕೊಳ್ಳೋಕ್ಕೆ ಅಂತೇಳಿ ಹಪ್ಪಳ, ಸಂಡಿಗೆ, ಚಿಪ್ಸ್ ಅಂತೆಲ್ಲ ಮಾಡಿದ್ರು. ಅದು ಒಂದೊಂದೇ ಹಾಕಿ ಹೆಂಗಿದೆ ಟೇಸ್ಟು ಅಂತ ನೋಡು ಅಂತ ಹೇಳಿದ್ರು ನಮ್ಮ ಅತ್ತೆ. ಸೊ ಹಂಗಾಗಿ ಒನ್ ಬೈ ಒನ್ ಹಾಕ್ತಾ ಇದ್ದೆ. ಇದ್ರ ನಡುವೆ ನನ್ಗೆ ಇನ್ನೂ ಒಂದು ನೆನಪೇನು ಅಂದರೆ, ನಮ್ಮಮ್ಮ ಯೂಶ್ವಲಿ ಬಿಸಿಲು ಟೈಮ್ ಬಂತು ಅಂತಂದರೆ ಅವ್ರ ಅಣ್ಣನ ಮಕ್ಕಳನ್ನೆಲ್ಲ ಕರ್ಸ್ಕೊಂಡು ಎಲ್ಲರೂ ಮನೆ ಮಂದಿ ಎಲ್ಲ ಟೆರೆಸ್ ಮೇಲೆಲ್ಲ ಕುತ್ಕೊಂಡು ಸಂಡಿಗೆ ಹಪ್ಪಳ ಎಲ್ಲ ಹಾಕ್ತಾ ಇದ್ವಿ. ಇವಾಗ ಆ ಥರ ಏನೂ ಆಗಲ್ಲ ಲೈಫಲ್ಲಿ. ಹೋಗಿದ ತಕ್ಷಣ ಎಲ್ಲನೂ ಬದಲಾವಣೆ ಆಗುತ್ತೆ, ಎಲ್ಲನೂ ಎಕ್ಸೆಪ್ಟ್ ಮಾಡ್ಕೋಬೇಕು ನಾವು. ಅದಾಗಲ್ಲ ಇದಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಈ ಸಂಡಿಗೆ ನೋಡಿದ ತಕ್ಷಣ ನನಗೆ ನಮ್ಮಮ್ಮನೇ ನೆನಪಾದರು ನಿಜವಾಗ್ಲೂ. ಎಣ್ಣೆ ಕಾದಿದ್ಯಾ ಅಂತ ನೋಡ್ಬಿಟ್ಟು ಹಾಕೊತಾ ಇದ್ದೆ ಒನ್ ಬೈ ಒನ್ನು. ಈ ಹಪ್ಳಕ್ಕೆ ನಿಂಬೆಹಣ್ಣು, ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಏನೇನೋ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಹಪ್ಳ ಮಾಡಿದ್ದೀವಿ ಅಂತಂದರು. ನಾನು ಇದೇನಪ್ಪ ಹಪ್ಪಳ ಅಂತೆಲ್ಲ ಅನ್ಕೋತಾ ಇದ್ದೆ. ಬಟ್ ಹಾಕಿದ ಮೇಲೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಇದೆಲ್ಲ ರೆಸಿಪೀಸ್ನ ಮುಂದೆ ವಿಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ಕುಕ್ಕಿಂಗ್ ಸಪ್ರೇಟ್ ಅದು ಒಂಥರ ಇಂಟ್ರೆಸ್ಟ್ ಇರುತ್ತಲ್ಲ ಕೆಲವ್ರಿಗೆ, ಅದೆಲ್ಲ ರೆಸಿಪೀಸ್ ಎಲ್ಲ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಮುಂದಿನ ವ್ಲಾಗ್ಸಲ್ಲಿ ನಾನು ಒನ್ ಬೈ ಒನ್ನು. ಸೊ ನೋಡಿ, ಈ ದೊಡ್ಡದು ಹಪ್ಪಳ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಸಂಡಿಗೆನೂ ಅಷ್ಟೇ. ನನಗೆ ಫೇವ್ರೆಟ್ ಆಗಿದ್ದು ಅಂತಂದರೆ ಹಪ್ಪಳ. ಆ್ಯಂಡ್ ಚಿಪ್ಸ್ನ ಆಲೂಗೆಡ್ಡೆಲಿ ಮಾಡಿದ್ರಂತೆ ನನ್ನ ನಾದಿನಿ ಮಾಡ್ಕೊಂಡು ತೊಗೊಂಬಂದಿದ್ರು. ಚಿಪ್ಸ್ನ ಆಲೂಗೆಡ್ಡೆನ ರಾತ್ರಿ ಎಲ್ಲ ತುರಿದು ನೆನೆಸಿಟ್ಟು ಉಪ್ಪಲ್ಲಿ ಬೆಳಗ್ಗೆ ಅದನ್ನು ನೀಟಾಗಿ ಒಣಗಿಸಿ ಎತ್ತಿಟ್ಟು ಈ ರೀತಿ ಹಾಕುವಂಥದ್ದು. ಇದೊಂಥರ ಡಿಫ್ರೆಂಟಾಗಿ ಬಂದಿತ್ತು. ನಾನು ಒಂದ್ಸರಿ ಟ್ರೈ ಮಾಡ್ತೀನಿ ಇದನ್ನು. ಬಟ್ ಇವಾಗ ಇನ್ನೂ ಸ್ಟಾಕ್ ಇದೆ, ಸ್ಟಾಕ್ ಖಾಲಿ ಆದಮೇಲೆ ಟ್ರೈ ಮಾಡ್ತೀನಿ ಆ್ಯಕ್ಚುಲಿ ನಾನು. ಸೊ ನೈಟೆಲ್ಲ ಊಟ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ವಾಕ್ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ.
ಆಟ ಆಡಕ ಅವನು. ನಡಿ ನಡಿ, ವಾಕಿಂಗ್. ಹ್ಮ್ ಹ್ಮ್ ಜಿರ್ಲೆ.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much.